ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ಇಂದು ನಾವು ತೋಳಗಳ ಬಗ್ಗೆ ಮಾತಾಡೋಣ. ಕಾಡಿನ ಒಂದು ಆಹಾ ವಿಶೇಷ ಜೀವಿ ಅಲ್ವಾ?
ಹೌದು, ಖಂಡಿತ. ತೋಳುಗಳ ಜಗತ್ತೇ ಒಂದು ಅದ್ಭುತ.
ಅವುಗಳ ಸೋಷಿಯಲ್ ಲೈಫ್, ಫುಡ್ ಹ್ಯಾಬಿಟ್ಸ್ ಮತ್ತೆ ಬೇಟೆ, ಅದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಖಂಡಿತ. ಈ ಮೂಲಗಳು ತೋಳುಗಳ ಬದುಕಿನ ಬಗ್ಗೆ ಒಂದು ಆ, ಒಳ್ಳೆ ಚಿತ್ರಣ ಕೊಡ್ತವೆ. ಅವು ಬರೀ ಒಟ್ಟಿಗೆ ಇರೋ ಪ್ರಾಣಿಗಳಲ್ಲ, ಅವುಗಳ ಗುಂಪು ಜೀವನ ಇದೆಯಲ್ಲ, ಅದು ತುಂಬಾ ಕಾಂಪ್ಲೆಕ್ಸ್.
ಹೌದಾ? ಗುಂಪು ಅಂದ್ರೆ ಎಷ್ಟು ದೊಡ್ಡದಿರುತ್ತೆ?
ಸಾಮಾನ್ಯವಾಗಿ ಒಂದು ಐದರಿಂದ ಹನ್ನೆರಡು ತೋಳುಗಳಿರ್ತವೆ ಒಂದೊಂದು ಪ್ಯಾಕ್ನಲ್ಲಿ.
ಹ್ಮ್ ಓಕೆ, ಪ್ಯಾಕ್ ಅಂತ ಕರೀತಾರೆ. ಇದರ ಲೀಡರ್ಸ್ ಯಾರು?
ಹ್ಮ್ ಅದಕ್ಕೆ ಆಲ್ಫಾ ಜೋಡಿ ಅಂತ ಹೇಳ್ತಾರೆ. ಗಂಡು ಮತ್ತು ಹೆಣ್ಣು, ಅವರೇ ಗುಂಪಿನ ನಾಯಕರು.
ನಾಯಕರು ಅಂದ್ರೆ ಬರೀ ಅಧಿಕಾರನ ಅಥವಾ ಬೇರೆ ಜವಾಬ್ದಾರಿಗಳು ಇರುತ್ತವಾ?
ಹ್ಮ್ ಇಲ್ಲ, ಬರೀ ಅಧಿಕಾರ ಅಲ್ಲ. ಆಕ್ಚುಲಿ ಅವರದ್ದೇ ಮೇಲ್ನೋಟದಲ್ಲಿ ಎಲ್ಲ ನಡೆಯೋದು. ಅಂದ್ರೆ ಬೇಟೆ, ಆಹಾರ ಹಂಚೋದು, ಆಮೇಲೆ ಮರಿಗಳನ್ನ ನೋಡ್ಕೊಳ್ಳೋದು, ಎಲ್ಲದ್ರಲ್ಲೂ ಎಲ್ಲರೂ ಸೇರಿ ಮಾಡ್ತಾರೆ. ಸಹಕಾರ ತುಂಬಾ ಮುಖ್ಯ ಅಲ್ಲಿ.
ಹ್ಮ್ ಸಹಕಾರ.
ಮತ್ತೆ ಅವುಗಳ ಕಮ್ಯುನಿಕೇಶನ್ ಕೂಡ ಇಂಟ್ರೆಸ್ಟಿಂಗ್. ಆ ಕೂಗು ಇದೆಯಲ್ಲ, ಹೌಲಿಂಗ್,
ಹಾ, ಕೇಳಿದ್ದೀನಿ.
ಅದು ಬರೀ ಮಾತಿಗಲ್ಲ, ತಮ್ಮ ಏರಿಯಾನ ಬೇರೆಯವ್ರಿಗೆ ತಿಳಿಸೋಕೆ ಕೂಡ. ಮತ್ತೆ ಆ ಸ್ಮೆಲ್ಲಿಂದ, ಅಂದ್ರೆ ಗಂಧದಿಂದ ಮಾರ್ಕ್ ಮಾಡಿ ತಮ್ಮ ಜಾಗನ ಪ್ರೊಟೆಕ್ಟ್ ಮಾಡ್ಕೊಳ್ತವೆ.
ಓ, ಟೆರಿಟರಿ ಮಾರ್ಕಿಂಗ್ ತರ.
ಹೌದು ಹೌದು.
ಸರಿ, ಈ ಸಹಕಾರ ಆಹಾರ ಹಂಚಿಕೆಯಲ್ಲೂ ಇರುತ್ತಾ? ಒಂದು ದೊಡ್ಡ ಪ್ರಾಣಿ ಬೇಟೆಯಾಡದ್ಮೇಲೆ ಹೇಗೆ ಶೇರ್ ಮಾಡ್ತಾರೆ?
ಹ್ಮ್ ಬೇಟೆ ಸಕ್ಸಸ್ ಆದ್ಮೇಲೆ ಆಹಾರ ಹಂಚಿಕೆ, ಅದು ಒಂದು ಸಿಸ್ಟಮ್ ಪ್ರಕಾರ ನಡೆಯುತ್ತೆ. ಆಲ್ಫಾ ಜೋಡಿಗೆ ಫಸ್ಟ್ ಪ್ರಿಫರೆನ್ಸ್.
ಓ, ಹಾಗಾ?
ಹೌದು, ಆದ್ರೆ ಆಮೇಲೆ ಎಲ್ಲರಿಗೂ ಸಿಗುತ್ತೆ, ವಿಶೇಷವಾಗಿ ಮರಿಗಳಿಗೆಲ್ಲ. ಆಮೇಲೆ ಇನ್ನೊಂದು ವಿಷಯ, ಕೆಲವೊಮ್ಮೆ ಅವು ತಿಂದಿದ್ದನ್ನ ಮತ್ತೆ ಹೊರಹಾಕಿ ಮರಿಗಳಿಗೆ ಕೊಡ್ತವೆ. ರೆಗರ್ಜಿಟೇಷನ್ ಅಂತಾರೆ.
ಓ, ಇದು ಕೇಳಿರ್ಲಿಲ್ಲ. ಯಾಕೆ ಹಾಗೆ?
ಬಹುಶಃ ಮರಿಗಳಿಗೆ ಸುಲಭವಾಗಿ ಜೀರ್ಣ ಆಗ್ಲಿ ಅಂತ ಇರ್ಬೋದು, ಅಥವಾ ಬೇರೆಯವರಿಗೆ ಶಕ್ತಿ ಉಳ್ಸೋಕಿರ್ಬೋದು.
ಶಕ್ತಿ ಉಳಿತಾಯ. ಇದು ಬೇಟೆ ಟೆಕ್ನಿಕ್ನಲ್ಲೂ ಇದೆಯಾ? ದೊಡ್ಡ ಪ್ರಾಣಿ ಬೇಟೆಯಾಡೋದು ಕಷ್ಟ ಅಲ್ವಾ?
ಖಂಡಿತ. ತೋಳಗರ ಬೇಟೆ ಬರೀ ಶಕ್ತಿ ಪ್ರದರ್ಶನ ಅಲ್ಲ, ಅದು ಬುದ್ಧಿವಂತಿಕೆ, ಸ್ಟ್ರಾಟಜಿ ಎಲ್ಲ ಸೇರಿದೆ. ದೊಡ್ಡ ಪ್ರಾಣಿ ಬೇಟೆಯಾಡೋಕೆ ಅವು ಗುಂಪಾಗೇ ಹೋಗ್ಬೇಕು. Pack hunting.
ಹ್ಮ್ pack hunting.
ಅವು ಮೊದಲು ಟಾರ್ಗೆಟ್ ಮಾಡೋದು ಗುಂಪಿಂದ ತಪ್ಪಿಸ್ಕೊಂಡಿರೋ ಅಥವಾ ಸ್ವಲ್ಪ ವೀಕ್ ಇರೋ ಪ್ರಾಣಿಗಳನ್ನ. ಅದಕ್ಕೆ ಅವುಗಳ ಮೂಗು, ಕಣ್ಣು ಎರಡೂ ತುಂಬಾ ಶಾರ್ಪ್.
ಅಂದ್ರೆ ಪ್ಲಾನ್ ಮಾಡಿ ಬೇಟೆಯಾಡೋದು ಹೇಗೆ ಅಂದ್ರೆ ಹೊಂಚಾಕೋದು, ಅಟ್ಟಿಸ್ಕೊಂಡು ಹೋಗೋದು. ಈ ತಂತ್ರಗಳ ಬಗ್ಗೆ ಇದೆಯಾ ಮೂಲಗಳಲ್ಲಿ?
ಹೌದು ಹೌದು, ಹಲವು ತಂತ್ರಗಳಿವೆ. ಕೆಲವೊಮ್ಮೆ ಏನ್ ಮಾಡ್ತವೆ ಅಂದ್ರೆ, ಕೆಲವು ತೋಳಗಳು ಪ್ರಾಣಿಯ ಗಮನ ಬೇರೆ ಕಡೆ ಸೆಳೀತವೆ.
Okay, diversion.
ಹೌದು, ಅದೇ ಟೈಮಲ್ಲಿ ಬೇರೆ ತೋಳಗಳು ಅಟ್ಯಾಕ್ ಮಾಡ್ತವೆ, ಆಂಬುಷ್ ತರ.
ಇನ್ನೊಂದು ಕಾಮನ್ ಟೆಕ್ನಿಕ್ ಅಂದ್ರೆ ತುಂಬಾ ಹೊತ್ತು ಬೆನ್ನಟ್ಟಿ ಓಡಿಸೋದು.
ಚೇಸ್ ಮಾಡಿ.
ಓ ಕಣಿವೆಗೋ ಓಡಿಸ್ಕೊಂಡು ಹೋಗಿ ಸಿಕ್ಕಾಕಿಸೋದು ಕೂಡ ಉಂಟು.
ವಾವ್, ಇದು ಸಖತ್ ಕೋಆರ್ಡಿನೇಷನ್ ಅಲ್ವಾ? ಬೇಟೆ ಟೈಮಲ್ಲಿ ಅವು ಒಂದಕ್ಕೊಂದು ಹೇಗ್ ಮಾತಾಡ್ಕೊಳ್ತವೆ?
ಅವು ಸಣ್ಣ ಸಣ್ಣ ಸೌಂಡ್ಸ್ ಇಂದ, ಆಮೇಲೆ ಬಾಡಿ ಲ್ಯಾಂಗ್ವೇಜ್ ಇಂದ ಕಮ್ಯುನಿಕೇಟ್ ಮಾಡ್ತವೆ.
ಹ್ಮ್.
ಯಾರ್ ಓಡಿಸ್ಬೇಕು, ಯಾರು ದಾರಿ ಕಟ್ ಮಾಡ್ಬೇಕು, ಯಾವಾಗ ಅಟ್ಯಾಕ್ ಮಾಡ್ಬೇಕು, ಎಲ್ಲ ಫಾಸ್ಟ್ ಆಗಿ ಡಿಸೈಡ್ ಆಗುತ್ತೆ.
ಅಮೇಝಿಂಗ್.
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಬೇಟೆ ಸಿಗೋ ಚಾನ್ಸ್ ಕಮ್ಮಿ ಇದ್ರೆ ಅಥವಾ ರಿಸ್ಕ್ ಜಾಸ್ತಿ ಇದ್ರೆ ಸುಮ್ನೆ ಎನರ್ಜಿ ವೇಸ್ಟ್ ಮಾಡೋಲ್ಲ, ಅದನ್ನ ಬಿಟ್ಟು ಬಿಡ್ತವೆ.
ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತವೆ.
ಹೌದು.
ಆ, ಹಾಗಾದ್ರೆ ರಾತ್ರಿ ಹೊತ್ತು ಬೇಟೆ ಹೇಗಿರುತ್ತೆ? ಕತ್ತಲಲ್ಲಿ ಅವು ಅಷ್ಟೇ ಎಫೆಕ್ಟಿವ್ ಆಗಿರ್ತಾವ?
ಖಂಡಿತವಾಗ್ಲೂ. ರಾತ್ರಿ ಬೇಟೆಯಲ್ಲೂ ಅವು ಎಕ್ಸ್ಪರ್ಟ್ಸ್. ಅವುಗಳ ಕಣ್ಣಲ್ಲಿ ಒಂದು ಸ್ಪೆಷಲ್ ಲೇಯರ್ ಇದೆ, ಏನಂತಾರೆ, ಟೇಪಿಟಮ್ ಲೂಸಿಡಮ್ ಅಂತ.
ಟೇಪಿಟಮ್ ಲೂಸಿಡಮ್.
ಹ್ಮ್ ಅದ್ರಿಂದ ಡಿಮ್ ಲೈಟ್ನಲ್ಲೂ ಚೆನ್ನಾಗ್ ಕಾಣ್ಸುತ್ತೆ. ಆದ್ರೆ ರಾತ್ರಿ ಹೊತ್ತು ಕಣ್ಣಿಗಿಂತ ಜಾಸ್ತಿ ಅವುಗಳ ಕಿವಿ ಮತ್ತೆ ಮೂಗು, ಅಂದ್ರೆ ಕೇಳೋ ಶಕ್ತಿ, ವಾಸನೆ ಹಿಡಿಯೋ ಶಕ್ತಿ ಜಾಸ್ತಿ ಹೆಲ್ಪ್ ಮಾಡುತ್ತೆ.
ಓ, ಇಂಟ್ರೆಸ್ಟಿಂಗ್.
ಹೌದು, ಕತ್ಲಲ್ಲಿ ಸದ್ದಿಲ್ದೆ ಹತ್ರ ಹೋಗೋಕೆ ಈಸಿ ಆಗತ್ತೆ ಅಲ್ವಾ? ಮತ್ತೆ ರಾತ್ರಿ ತಂಪಾಗಿರೋದ್ರಿಂದ ತುಂಬಾ ಹೊತ್ತು ಓಡ್ಸೋಕ್ಕೂ ಅನುಕೂಲ.
ಒಟ್ನಲ್ಲಿ ತೋಳುಗಳು ಬರೀ ಬೇಟೆಗಾರರಲ್ಲ, ಪರಿಸರ ವ್ಯವಸ್ಥೆಗೂ ಅವು ಮುಖ್ಯ ಅನ್ಸತ್ತೆ, ಹೌದಲ್ವಾ?
ಖಂಡಿತ ಖಂಡಿತ. ಅವು ಜಿಂಕೆ, ಕಾಡೆಮ್ಮೆಗಳ ಸಂಖ್ಯೆಯನ್ನ ಕಂಟ್ರೋಲ್ ಮಾಡ್ತವೆ.
ಹೌದು.
ಇದ್ರಿಂದ ಗಿಡಮರಗಳು ಅತಿಯಾಗಿ ಮೇಯೋದ್ರಿಂದ ಹಾಳಾಗೋದು ತಪ್ಪುತ್ತೆ. ಅಂದ್ರೆ ಒಂದು ಬ್ಯಾಲೆನ್ಸ್ ಮೇಂಟೈನ್ ಆಗುತ್ತೆ. ಅದಕ್ಕೆ ಅವನ್ನ ಕೀಸ್ಟೋನ್ ಸ್ಪೀಶೀಸ್ ಅಂತಾನೂ ಕರೀತಾರೆ.
ಕೀಸ್ಟೋನ್ ಸ್ಪೀಶೀಸ್ ಅಂದ್ರೆ ಪರಿಸರದ ಸಮತೋಲನಕ್ಕೆ ಅಷ್ಟು ಮುಖ್ಯ ಅಂತ.
ಹೌದು, ಅಷ್ಟೊಂದ ಮುಖ್ಯ.
ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ಗೊತ್ತಾಗೋದು, ತೋಳುಗಳ ಬದುಕು ಅಂದ್ರೆ ಅದು ಸಹಕಾರ, ಶಿಸ್ತು, ಆಮೇಲೆ ಅದ್ಭುತ ಬೇಟೆ ತಂತ್ರಗಳು, ಪರಿಸರಕ್ಕೆ ಹೊಂದಿಕೊಳ್ಳೋ ಕೆಪಾಸಿಟಿ, ಇವೆಲ್ಲದರ ಒಂದು ಮಿಶ್ರಣ.
ಹೌದು, ನಿಜ. ಅವುಗಳ ಆ ಗುಂಪು ಜೀವನ, ಆ ಸಂಘಟನೆ ನೋಡಿದ್ರೆ ಒಂದ್ ಪ್ರಶ್ನೆ ಬರುತ್ತೆ ಮನ್ಸಲ್ಲಿ.
ಏನು?
ಈ ತೋಳಗಳ ಗುಂಪಲ್ಲಿರೋ ಸಹಕಾರ, ಕಮ್ಯುನಿಕೇಶನ್, ಆ ಗುರಿ ಮುಟ್ಟೋ ತಂತ್ರಗಳು, ಇದ್ರಿಂದ ನಮ್ಮ ಮನುಷ್ಯರ ಸಮಾಜಕ್ಕೆ, ನಮ್ಮ ಟೀಮ್ ವರ್ಕ್ಗೆ ಏನಾದ್ರೂ ಕಲಿಯೋಕಿದ್ಯಾ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ಹ್ಞೂ, ಖಂಡಿತ ಯೋಚಿಸಬೇಕಾದ ವಿಷಯ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.